ಬಹಳ ವಿಶೇಷವಾದಂತ ಹೇಳಿದ್ರೆ ಆಹಾರ ಮೇಳದಲ್ಲಿ ಬಂಬು ಬಿರಿಯಾನಿ. ಆ ಬಂಬು ಬಿರಿಯಾನಿಯನ್ನ ಮಾಡ್ತಕ್ಕಂಥವ್ರು ಇವತ್ತು ನಮ್ ಜೊತೆ ಇದ್ದಾರೆ. ನಾನು ಮಾತಾಡಿಸ್ತಾ ಹೋಗ್ತೀನಿ ಅವ್ರನ್ನ. ಸರ್, ಫುಡ್ ಮೇಳ ಅಂದ ಕೂಡಲೇ ಅದರಲ್ಲೂ ಕೂಡ ನಾನ್ ವೆಜ್ ಪ್ರಿಯರಿಗೆ ನಿಮ್ಮ ಸ್ಟಾಲು ಬಹಳ ಪ್ರಿಯವಾದಂತ ಸ್ಟಾಲು. ಏನ್ ಸರ್ ವಿಶೇಷ ನಿಮ್ಮ ಈ ಬಂಬು ಬಿರಿಯಾನಿದು ಅಂತ?
ಸರ್, ಇದರಲ್ಲಿ ನೈಸರ್ಗಿಕವಾದಂಥ ಆಹಾರ ಬುಡಕಟ್ಟುಗಳದು. ಇಂಥ ಆಹಾರ ವರ್ಷಕ್ಕೊಮ್ಮೆ ಮಾತ್ರ ನಮ್ಮಲ್ಲಿ ಸಿಗ್ತಕ್ಕಂಥದ್ದು. ನಾವು ಎಲ್ಲೂ ಹೋಟೆಲ್ಲು ಮತ್ತೆ ಏನು ಏನು ಮಾಡಲ್ಲ. ಆಹಾರ ಮೇಳದಲ್ಲಿ ಮಾತ್ರ ನಾವು ಭಾಗವಹಿಸಿ ನಾಗರಿಕ ಸಮಾಜಕ್ಕೆ ಉತ್ಕೃಷ್ಟವಾದ ಬುಡಕಟ್ಟುಗಳ ಆಹಾರಗಳನ್ನ ನಾವು ಕೊಡ್ತಾ ಇದ್ದೀವಿ. ಇದು ಹತ್ತನೇ ವರ್ಷದ ಸರ್ವಿಸ್ ನಮ್ದಿಲ್ಲಿ ಆಹಾರ ಮೇಳದಲ್ಲಿ. ಹತ್ತು ವರ್ಷ ಈ ಒಂಬತ್ತು ವರ್ಷದಿಂದನೂ ನಾಗರಿಕರು ನಮ್ಮನ್ನು ತುಂಬ ಬೆಂಬಲಿಸ್ತಾ ಬಂದಿದ್ದಾರೆ. ನಿಮ್ಮಂಥ ಮಾಧ್ಯಮದ ಸಹಕಾರ ದಿಂದ ಒಳ್ಳೆ ಪ್ರಚಾರ ತಗೊಂಡು ನಾಗರಿಕ ಸಮಾಜ, ಪ್ರವಾಸಿಗರು, ವಿದೇಶಿಗರು ಎಲ್ಲರೂ ಸಹ ನಮ್ಮ ಆಹಾರವನ್ನು ತುಂಬ ಚೆನ್ನಾಗೇನೆ ಸವಿತಾ ಇದ್ದಾರೆ. ಹಾಗಾಗಿ ನಾವು ಈ ಸರಿನೂ ಈ ವರ್ಷನೂ ಇಲ್ಲಿ ಪ್ರಾರಂಭ ನಮ್ಗೆ ಅವಕಾಶ ಇಲ್ಲಿ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಸ್ವಲ್ಪ ಲೇಟ್ ಆಯ್ತು ಇವತ್ತು ನಾವು ಸ್ಟಾರ್ಟ್ ಮಾಡೋದು, ಉದ್ಘಾಟನೆ ಇವೆಲ್ಲ ಮಾಡೋದು, ಮತ್ತೆ ಕರೆಂಟ್ ಲೈನು ಇವೆಲ್ಲ ಸ್ವಲ್ಪ ಲೇಟ್ ಆಯ್ತು. ಹಾಗಾಗಿ ಇನ್ನೇನಿನ್ನೊಂದು ಒನ್ ಅವರಲ್ಲಿ ನಾವು ಎಲ್ಲವನ್ನು ಪ್ರಾರಂಭ ಮಾಡ್ತೀವಿ. ಸಂಜೆ ಅಷ್ಟೊತ್ತಿಗೆ ಸಮಾಜಕ್ಕೆ ನಾವು ನಮ್ಮ ಬುಡಕಟ್ಟು ಆಹಾರಗಳನ್ನ ಸವಿಯಲು ನಾವು ರೆಡಿ ಮಾಡಿಸ್ತೀವಿ. ಈಗ ಅದರಲ್ಲಿ ಮಾಮೂಲಿ ನಮ್ದು ಈ ಸರಿ ವಿಶೇಷವಾಗಿ ಮಟನ್ ಬಿರಿಯಾನಿ ಮಾಡಿಸ್ತಾ ಇದ್ವಿ. ಮಟನ್ ಬಂಬು ಬಿರಿಯಾನಿ ಒಂದು ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡಿಸ್ತಾ ಇದೀವಿ. ಯಾಕಂದ್ರೆ ಹೋದ್ ಸಲ ನಮ್ಗೆ ಸಾಕಷ್ಟು ಗ್ರಾಹಕರು ನೀವು ಮಟನ್ ಬಿರಿಯಾನಿ ಮಾಡಲ್ವಾ, ಮಟನ್ ಬಿರಿಯಾನಿ ಮಾಡಲ್ವಾ ಅಂತಕ್ಕಂಥದ್ದು ಬೇಡಿಕೆ ಇತ್ತು. ಆ ಬೇಡಿಕೆನ ಈ ಸರಿ ಸಣ್ಣದಾಗಿ ಪ್ರಾರಂಭ ಮಾಡೋಣ, ಅದೇನಾದ್ರೂ ಒಳ್ಳೇದಾದ್ರೆ ನಾವು ಅದನ್ನು ಹೆಚ್ಚು ಮಾಡ್ತಾ ಹೋಗೋಣ ಅಂದ್ಬಿಟ್ಟು ಈ ಸರಿ ಸ್ಟಾರ್ಟ್ ಮಾಡಿದ್ದೀವಿ. ಈ ಸರಿ ಮಟನ್ ಬಿರಿಯಾನಿಯನ್ನು, ಬಂಬು ಬಿರಿಯಾನಿಯನ್ನು ಸಹ ನಾವು ಈ ನಾಗರಿಕ ಸಮಾಜಕ್ಕೆ, ಪ್ರವಾಸಿಗರಿಗೆ ಕೊಡ್ತಾ ಇದ್ದೀವಿ.
ಸರ್, ಇನ್ನೊಂದು ಈಗ ಓಕೆ, ಆಗ್ಲೇ ಹೇಳಿದ್ರಿ ಮಟನ್ ಬಿರಿಯಾನಿ ಈ ಬಾರಿ ಬೇಡಿಕೆ ಇತ್ತು ಅಂತ ಹೇಳಿದ್ರೆ, ಒನ್ಸ್ ಬಂದವರು ಇಲ್ಲಿಂದ ತಿಂದು ಹೋದ ನಂತರ ಸರ್ ಆ ರಿವ್ಯೂಸ್ ಕೊಟ್ಟಾಗ ಹೇಗೆ ಅನಿಸ್ತಿರುತ್ತೆ ಸರ್ ನಿಮಗೆ?
ಅಲ್ಲ, ಅವರು ನಾವು ಟೇಸ್ಟ್ ಕೇಳ್ತಾ ಇರ್ತೀವಿ, ಆ ಹೇಗಿದೆ ಸರ್ ಅಂತ ನಾವು ಕೇಳ್ತಾ ಇರ್ತೀವಿ. ಆಮೇಲೆ ಪ್ರತಿ ವರ್ಷ ಬರ್ತಾರೆ ನಮ್ಮ ಬಿರಿಯಾನಿ, ಬಂಬು ಬಿರಿಯಾನಿ ಇಲ್ಲಿ ತಿನ್ನೋದಕ್ಕೆ. ಯಾಕಂದ್ರೆ ಇಂಥ ಟೇಸ್ಟ್ ನಾವು ಬೇರೆ ಎಲ್ಲೂ ಕಡೆ ಸಿಗೋದಿಲ್ಲ. ಈಗ ಬೇರೆಯವರೆಲ್ಲ ಬಂಬು ಬಿರಿಯಾನಿ ಅಂತ ಕೆಲವು ಮಾಡ್ತಾ ಇದ್ದಾರೆ, ಅದು ನಮ್ಮ ಹತ್ರ ರಿಯಾಲಿಟಿ ಮಾಡಲ್ಲ ಅವರು, ಅದು ಬೇರೆ ವಿಚಾರ. ಹಾಗಾಗಿ ನಿಜವಾದಂಥದ್ದು ಇಲ್ಲೇ ಬೇಯಿಸಿ ಕೊಡ್ತಕ್ಕಂಥದ್ದಿಯಲ್ಲ, ಅದು ಅವ್ರು ಇಷ್ಟಪಡ್ತಕ್ಕಂಥದ್ದು. ಅದಕ್ಕಾಗಿ ಆ ಟೇಸ್ಟು ಮತ್ತೆ ಆ ಒಂದು ನೈಸರ್ಗಿಕವಾದ ಬಂಬು, ನಮ್ಮ ಮುತ್ಕದಲ್ಲಿ ನಮ್ಮ ಕಾಡು ಅರಿಶಿನ ಮತ್ತೆ ಯಾವುದು ಕಾಡು ಶುಂಠಿ, ಆ ಕಾಡು ಕರ್ಬೇವಿನ ಸೊಪ್ಪು ಇವೆಲ್ಲ ನಾವು ಬೆರಕೆ ಮಾಡ್ತೇವೆ ಮಿಶ್ರಣ, ಅದು ತುಂಬಾನೇ ಟೇಸ್ಟ್ ಆಗಿರುತ್ತೆ. ಆ ಕಾಡಿನಲ್ಲಿ ಬೆಳೆಯೋದು, ಯಾವುದೇ ಈ ತರದ ಗೊಬ್ಬರಗಳಾಕಿ ಬೆಳೆಯೋದಲ್ಲ. ಹಾಗಾಗಿ ಅಂತ ಒಂದು ರುಚಿಕರವಾದಂತಹ ನೈಸರ್ಗಿಕವಾಗಿ ಆಹಾರವನ್ನ ನಾವು ಕೊಡ್ತಾ ಇದೀವಿ.
ಸರ್, ಇಲ್ಲಿ ಮೊದಲು ಈ ಭಟ್ರು ಮಾಡೋರು ಭಟ್ರು ಎಲ್ಲಿದ್ದಾರೆ ಅಂತ ಅವ್ರು ಹೆಂಗೆ ಕಲ್ತ್ಕೊಂಡ್ರಿ ಇದನ್ನ, ಹೇಗೆ ಆಯ್ಕೆ ಮಾಡ್ಕೊಂತೀರ ಅವ್ರನ್ನ ಅಂತ?
ಅಂದ್ರೆ ಇದು ಪಾರಂಪರಿಕ ಆದಿವಾಸಿಗಳಲ್ಲೇ ಬಂದಿರತಕ್ಕಂಥ ಒಂದು ವೃತ್ತಿ. ಯಾಕೆಂತಂದ್ರೆ ನಾವು ಕಾಡಿಗೆ ಹೋದಾಗ ಅಲ್ಲೇನ್ ಪಾತ್ರೆಗಳು ತಗೊಂಡೋಗಲ್ಲ, ಏನೂ ಇಲ್ಲ.
ಬೆಂಕಿನೂ ನಾವು ಕಾಡಲ್ಲೇ ತಯಾರು ಮಾಡ್ಕೊಳ್ತೀವಿ, ಬೆಂಕಿ ಪಟ್ಟಣ ಏನು ಬೇಕಾಗಿಲ್ಲ. ಬಂಬುಗಳನ್ನ ಕಡಿದು ಅಥವಾ ಹಿಂದೆ ತುಂಬಾ ಬೇಟೆ ಮಾಡಿದಾಗ ಈ ಬಂಬುಗಳಿಂದನೇ ಆ ಮಾಂಸವನ್ನ ಬೇಯಿಸ್ತಕ್ಕಂಥದ್ದು, ಸೊಪ್ಪುಗಳನ್ನ ಬೇಯಿಸ್ತಕ್ಕಂಥದ್ದು, ಅಲ್ಲಿ ನಮ್ಮ ಆಹಾರವನ್ನು ತಯಾರು ಮಾಡ್ಕೊಳ್ತಕ್ಕಂಥದ್ದು ಎಲ್ಲ ಮೊದಲಿಂದನೂ ಬಂದಿರತಕ್ಕಂಥದ್ದು, ಇದೇನು ಹೊಸದೇನಲ್ಲ. ಹಾಗಾಗಿ ಅಂದ್ರೆ ನಮ್ಮ ಹಿರಿಯರ ಪರಂಪರೆ ಇದು, ನಮ್ಮ ಹಿರಿಯರ ಪರಂಪರೆ. ಹಾಗಾಗಿ ಒಂದಷ್ಟು ನಮ್ಮ ಪೀಳಿಗೆ ಅದನ್ನ ಮುಂದುವರ್ಸ್ಕೊಳ್ತಾ ಬರ್ತಾ ಇದೆ. ಅಂತ ಒಂದು ತಂಡ ನಮ್ಮಲ್ಲಿ ಇದೆ. ಅದೇ ತಂಡ ನಮ್ಗೆ ಒಂಬತ್ತು ವರ್ಷದಿಂದನೂ ಸಹಕಾರ ಮಾಡ್ತಾ ಇದೆ. ಅಲ್ಲಿ ನಮ್ಮ ಆ, ಎಲ್ಲ ಬುಡಕಟ್ಟುಗಳಿದ್ದಾರೆ. ನಮ್ಮ ಜೇನು ಕುರುಬ, ಸೋಲಿಗ, ಆ, ಆಮೇಲೆ ಬೆಟ್ಟ ಕುರುಬ, ಆ, ಎರವ, ಈ ತರದ ಎಲ್ಲಾ ಬುಡಕಟ್ಟು ತಂಡಗಳು, ಡೋಂಗ್ರಿ ಗಿರಾಸಿಯ, ಇಂಥ ಬುಡಕಟ್ಟುಗಳ ತಂಡವನ್ನ ನಾನು ಪಕ್ಕಾ ರೆಡಿ ಮಾಡಿ ಇಟ್ಟಿದ್ದೀವಿ ಸರ್.
ಸರ್, ಇವಾಗ ಒಬ್ಬೊಬ್ಬ ಗ್ರಾಹಕಂದು ಅಭಿರುಚಿ ಬೇರೆ ಬೇರೆ ಇರುತ್ತೆ, ಅವ್ನು ಕೇಳೋ ಟೇಸ್ಟ್ಗೆ ನೀವು ಕೊಡ್ಬೇಕಾಗಿರುತ್ತೆ. ಈ ಸಂದರ್ಭದಲ್ಲಿ ನೀವು ಹೇಗೆ ಸಿದ್ಧವಾಗಿರ್ತೀರಾ ಅಂತ?
ಅಲ್ಲ, ನಾವಂದ್ರೆ ಎಲ್ಲಾ ಮೆಟೀರಿಯಲ್ಸ್ಗಳು ರೆಡಿ ಮಾಡ್ಕೊಂಡಿರ್ತೀವಿ, ಎಲ್ಲ ಮೆಟೀರಿಯಲ್ಸ್ಗಳು ರೆಡಿ ಮಾಡ್ಕೊಂಡಿರ್ತೀವಿ. ಅಲ್ಲಿ ನಮ್ಮ ಕುಮಾರ್ ಅಂತ ನಮ್ಮ ಹುಡುಗ ಇದ್ದಾನೆ, ಅವನು ಪಕ್ಕಾ ಆದಿವಾಸಿ ನಮ್ಮ ಬುಡಕಟ್ಟುಗಳ ಆಹಾರವನ್ನು ತಯಾರು ಮಾಡೋದ್ರಲ್ಲಿ ನಂಬರ್ ಒನ್. ಅವನು ರುಚಿಕರವಾಗಿ ಕರೆಕ್ಟಾಗಿ ಇಷ್ಟೇ ಇರಬೇಕು ಅಂತಕ್ಕಂಥದ್ದು, ಅತಿ ಖಾರನೋ ಉಪ್ಪು ಅದು ಯಾವ ಥರ ಇರಲ್ಲ. ಮತ್ತೆ ಇನ್ನೊಂದು ಏನಂತಂದ್ರೆ ನಮ್ಮ ಬೊಂಬಲ್ಲಿ ಯಾವುದೇ ಆಯಿಲ್ ಕಂಟೆಂಟ್ಸ್ ತಗೊಳ್ಳಲ್ಲ, ಅದು ಹೊರ ಬಿಸಾಕ್ತಾರೆ ಅದು. ಹಾಗಾಗಿ ಅದು ಯಾವುದೇ ತೊಂದರೆ ಇಲ್ಲದೆ ರುಚಿಕರವಾಗಿ ಬರ್ತಾರೆ. ತುಂಬಾ ಹಾಲ್ದಕ ಘಮ ಘಮ ಅಂತ ಆಹ್ಲಾದಕರವಾದಂತಹ ಒಂದು ಬಿರಿಯಾನಿ ಹೊರ ಅಂತಾರೆ.